ಹಲೋ.
ಹಲೋ.
ಹ್ಞೂ, ಹೇಳ್ರಿ.
ಆಯ್ತೇನ್ರಿ ಕಾಫಿ?
ಹ್ಞೂ, ಆಯ್ತು ರೀ.
ಏನು ಮಾಡ್ತಾ ಇದ್ದೀರಾ?
ಏನೂ ಇಲ್ಲ ರೀ, ಅಕ್ಕಿ ಕ್ಲೀನ್ ಮಾಡ್ತಾ ಇದ್ದೆ.
ಹ್ಞೂ, ಏನೋ ಗಲಾಟೆ ಆಯ್ತಂತಂದ್ರಿ. ನಾನು ಮನೇಲೇ ಇರಲಿಲ್ಲ. ಇಲ್ಲಿ ನಮ್ಮನೆ ಪಕ್ಕದವ್ರು ಹಂಗಂತ ಅಂದರು, ಅದಕ್ಕೆ ಏನು ಅಂತ ಕೇಳೋಣ ಅಂತ ಫೋನ್ ಮಾಡಿದೆ.
ಒಂದೇ ಒಂದು ನಿಮಿಷ ಹಂಗೆ ಇರ್ರಿ, ಯಾವ್ದೋ ಫೋನ್ ಬರ್ತೈತೆ. ಇವಳ ಮಾತನ್ನ ಕೇಳ್ರಿ, ಬೆಣ್ಣೆಲಿ ಕೂದಲು ತೆಗಿಯೋ ಥರ ಮಾತಾಡ್ತಾಳ್ರಿ ಇವಳು. ಮನೇಲೇ ಇದ್ಲು ನನಗೆ ಓನರ್ಗೆ ಜಗಳ ಆಗ್ಬೇಕಾದ್ರೆ, ಗೊತ್ತಾ? ಈಗ ನೋಡ್ರಿ ಹೆಂಗ್ ಐ ಸಿಗ್ತಾಳೆ ಅಂತವ. ಹ್ಞೂ, ಹಲೋ.
ಹಾಂ, ಹೇಳ್ರಿ.
ಹ್ಞೂ, ಹೇಳ್ರಿ. ಏನು ಇಲ್ಲ ರೀ, ಸುಮ್ಮನೆ ಹಂಗೆ.
ಹ್ಞೂ, ಆದರೂ ಸುಮ್ಮನೆ ಏನಕ್ಕೆ ಅವ್ರ ಹತ್ರ ಎಲ್ಲ ಹಂಗೆ ಜಗಳ ಆಡೋಕೆ ಹೋಗ್ತೀರಾ ಬಿಡಿರಿ.
ಹ್ಞೂ. ಏನು ಇಲ್ಲ.
ಅವರು ಹಂಗೆಲ್ಲ ಅನ್ನಬಾರ್ದು.
ಅವ್ರು ಅಂದಂಗೆಲ್ಲ ಅನ್ನಿಸ್ಕೊಂಡ್ರೆ ನಾವು ಒಳ್ಳೆಯವರು.
ಏನು ಮಾಡೋದು ಅವರೆಲ್ಲ? ಏನು ಮಾಡೋಕ್ಕಾಗುತ್ತೆ ರೀ, ಓನರ್ಗಳೆಲ್ಲ ಹಂಗೆ ಇರೋದು. ಇವಾಗ ನಮ್ಮ ಕೆಲಸ ಆಗ್ಬೇಕನ್ನ ಸುಮ್ಮನೆ ಇರಬೇಕು.
ಹಂಗಲ್ಲ ಕಣ್ರಿ, ಹಂಗೆಲ್ಲ ಅಂದ್ರೆ ಯಾರೇ ಅನ್ನಿಸ್ಕೊಂತಾರೆ? ನಾವು ಪುಕ್ಸಟ್ಟೆ ಇದೀವ? ಮನೆ ಬಾಡಿಗೆ ಕೊಡಲ್ವಾ?
ಅದು ನಿಜನೇ ಬಿಡಿರಿ.
ಮತ್ತೆ ಅವ್ರು ಕೇಳಿದಷ್ಟು ಕೊಡ್ತೀವಿ ತಾನೇ. ನಮಗೆ ವಾಯ್ಸ್ ಇರೋದೇ ಹಿಂಗೆ ರೀ. ನಮಗೆ ಬೇರೆಯವ್ರ ಥರ ನೈಸಾಗಿ ಐಸ್ ಇಟ್ಟು ಮಾತಾಡೋಕ್ ಬರಲ್ಲ, ನಾವು ಮಾತಾಡೋದೇ ಹಿಂಗೆ.
ಹ್ಞೂ, ಅದು ನಿಜನೇ ಬಿಡಿ. ನೀವಾಗಿರೋದಕ್ಕೆ ಸ್ವಲ್ಪ ಅಷ್ಟರಲ್ಲಾದ್ರೂ ಸುಮ್ಮನಾಗಿದ್ದೀರ.
ಹ್ಞೂ, ಸರಿ ಆಯ್ತು ರೀ, ಇಡ್ತೀನಿ ಫೋನ.
ಹಾಂ, ಸರಿ ರೀ.
ಇಂಥವ್ರನ್ನ ಮಾತ್ರ ನಂಬಾರ್ದ್ರಿ. ಮೆತ್ತಗೆ ಮಾತಾಡ್ತಾರಲ್ಲ ನಯಸ್ಸಾಗಿ, ಅಂಥವ್ರನ್ನ ಯಾವತ್ತೂ ನಂಬೇಡ್ರಿ ನೀವು. ಅವ್ರ ಥರ ವಿಷ ಸರ್ಪ ಇದ್ದಂಗೆ, ಎರಡು ತಲೆ ಹಾವಿರುತ್ತಲ್ಲ, ಆ ಕಡೆಗೂ ಇರ್ತಾರೆ ಈ ಕಡೆಗೂ ಇರ್ತಾರೆ.